ನಾಲ್ಕು ವರ್ಷ ಆಗಿದೆ ನೀವು ಮೊದಲನೇದಾಗಿ ಎಲ್ರಿಗೂ ನಮಸ್ಕಾರ ಎಲ್ಲರೂ ಡಿಪನ್ ತಿಂದ್ರಾ ಮಾಡಿದ್ರ ಯಾಕಂದರೆ ಯಜಮಾನ್ರು ಎಲ್ಲರೂ ನಿಮ್ಮನ್ನೆಲ್ಲ ವಿಚಾರಣೆ ಮಾಡೋರು ಯಾವುದೇ ಒಂದು ಫಂಕ್ಷನ್ ಏನಕ್ಕೆ ಯಜಮಾನ್ರು ಮನೆ ಹತ್ರ ಬಂದಾಗ ಟೀ ಕಾಪಿ ಕುಡಿದ್ರ ಏನಾದ್ರೂ ಟಿಪನ್ ತಿಂದ್ರ ಹೇಗಿದ್ರು ನೀವೆಲ್ಲ ಅಂತ ವಿಚಾರಣೆ ಮಾಡ್ತಿದ್ರು ಅದೇ ನೆನಪು ನೆನಪಾಗಿ ನಾನು ಅದಕ್ಕೆ ಕೇಳ್ತಾ ಇದ್ದೀನಿ ನಿಮ್ದೆಲ್ಲ ಟಿಫನ್ ಆಯ್ತು ಅಂತ ನಾಲ್ಕು ವರ್ಷ ಆಯಿತು ನಲ್ವತ್ತು ವರ್ಷ ಆಗಲಿ ನಾನೂರು ವರ್ಷ ಆಗಲಿ ಯಜಮಾನ್ರ ಮೇಲೆ ಎಲ್ರಿಗೂ ಇರೋಂಥ ಪ್ರೀತಿ ಅದು ಎಲ್ರಿಗೂ ಇರೋಂಥ ಭಕ್ತಿ ಎಲ್ರಿಗೂ ಇದ್ದೇ ಇರ್ತದೆ ಎಲ್ಲರ ಥರ ಎಲ್ಲರಲ್ಲಿ ನಾನು ಒಬ್ಬ ದೊಡ್ಡ ಅಭಿಮಾನಿ ಯಜಮಾನರಿಗೆ ಹಂಗಾಗಿ ಇವತ್ತು ಪುಣ್ಯ ದಿನ ಹನ್ನೊಂದುವರೆ ಸಮಯಕ್ಕೆ ಯಜಮಾನ್ರು ನಾಲ್ಕು ವರ್ಷದಿಂದ ಹನ್ನೊಂದುವರೆ ಸಮಯಕ್ಕೆ ದೇವರಾದ ಒಂದು ಸಮಯ ಆ ಒಂದು ಜೀವ ಸಮಾಧಿ ಆದರೂ ಅನ್ನೋ ಥರ ಸಮಯ ನಮಗದು ಹನ್ನೊಂದುವರೆ ಮೇಲೆ ಬರೋಣ ಅಂತ ಅಂದ್ಬಿಟ್ಟು ನಾನು ಅದಕ್ಕೆ ಈಗ ಬಂದೆ ಅವರು ಇನ್ನು ಹನ್ನೊಂದುವರೆಗೆ ಮುಂಚೆ ಇದ್ದಾರೆ ನಮ್ಮ ಜೊತೆಲೆಲ್ಲ ಓಡಾಡ್ಕೊಂಡಿದ್ದಾರೆ ಮಾತಾಡ್ತಾ ಇದ್ದಾರೆ ಅನ್ನೋ ಸಮಯದಲ್ಲಿ ಬಂದು ಪೂಜೆ ಮಾಡ್ಕೊಂಡು ಹೋದರೆ ಅದಕ್ಕೆ ಏನೋ ಒಂಥರ ಮನಸ್ಸಿಗೆ ಒಂಥರ ಅನಿಸ್ತಾ ಇತ್ತು ಅದಕ್ಕೆ ನಾನು ಪ್ರತಿ ಸಲ ಒಂದು ಸ್ವಲ್ಪ ತಡವಾಗಿ ಬರ್ತೀನಿ ಯಾಕಂತಂದ್ರೆ ಯಜಮಾನರ ದೇವರಾಗಿದ್ದ ಸಮಯ ಹನ್ನೊಂದುವರೆ ಅಂತ ನನಗೆ ಗೊತ್ತಿರೋ ಸಮಯ ಆ ಸಮಯ ಆದಮೇಲೆ ಬಂದರೆ ಒಂದು ನಮಗೊಂದು ಒಂದು ಒಂದು ಮುಕ್ತಿ ಅವ್ರ ಅವ್ರಿಗೂ ಒಂದು ಒಂದು ನೆಮ್ಮದಿಯೇ ಇಲ್ಲಿ ಆ ಒಂದು ಜಾಗ ಈ ಜಾಗಕ್ಕೆ ಬಂದು ಅವ್ರನ್ನ ಸ್ಮರಿಸೋದು ಆ ಒಂದು ಇದಕ್ಕೋಸ್ಕರ ನಾನು ತಡವಾಗಿ ಬರ್ತೀನಿ ಯಜಮಾನ್ರ ಬಗ್ಗೆ ತುಂಬಾ ಎಲ್ರಿಗೂ ಪ್ರತಿಯೊಬ್ಬರಿಗೂ ನಾವು ಒಳ್ಳೆ ರೀತಿಯಾಗಿರಬೇಕು ಒಳ್ಳೆ ತನದಿಂದ ಇರಬೇಕು ನಾವು ಒಳ್ಳೆ ಕೆಲಸಗಳು ಮಾಡಬೇಕು ನಗನಗದ ಇರಬೇಕು ಮನೇಲಿರೋನ ದೊಡ್ಡವ್ರನ್ನ ಚಿಕ್ಕವ್ರನ್ನ ಎಲ್ಲರನ್ನು ಪ್ರೀತಿಯಿಂದ ನೋಡ್ಕೊಬೇಕು ಅನ್ನೋದು ಅನ್ನೋದು ನಮ್ಮ ಜೀವನಕ್ಕೆ ಕಲ್ಕೊಂಬಂದಿರೋದು ಪಾಠ ಅದೇ ಥರ ನಾವಿರೋವರೆಗೂ ಎರಡು ರೀತಿಯಲ್ಲಿ ಚೆನ್ನಾಗಿರೋಣ ಚೆನ್ನಾಗಿದ್ದುಕೊಂಡು ನಾವಿರೋವರೆಗೂ ಇದ್ದು ಒಳ್ಳೆ ರೀತಿಯಾಗಿದ್ದು ಒಳ್ಳೆ ಕೆಲಸಗಳು ಮಾಡಿ ಯಜಮಾನ್ರ ಹೆಸರನ್ನ ಅದೇ ಥರನೇ ಇನ್ನೂ ಮಾಡೋಣ ಒಳ್ಳೆ ಕೆಲಸದ ಒಳ್ಳೆ ದಾರಿನಲ್ಲಿ ಹೋಗೋಣ ಅವ್ರು ತೋರ್ಬಿಟ್ಟಿರೋ ದಾರಿನಲ್ಲಿ ಅಂತ ಮಾಡ್ತಾಯಿದ್ದೀವಿ ಅದೇ ದಾರಿನಲ್ಲಿ ನಾವು ಹೋಗೋಣ ಅಂತ ಕಾಯ್ತಾ ಇದ್ದೀವಿ ಒಳ್ಳೇದಾಗಲಿ ಎಲ್ರಿಗೂ ನಿಮಗೂ ಒಳ್ಳೇದಾಗಲಿ